ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತುಂಬ ಉಪಯುಕ್ತವಾದ ಮಾಹಿತಿ ತಿಳಿಸ್ತೀನಿ. ಎಲ್ಲಿ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಇದು ತುಂಬ ಗೃಹಿಣಿಯರಿಗೆ ತುಂಬ ಒಳ್ಳೆಯದು, ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು. ನೋಡಿ, ನಮಗೆ ಗ್ಯಾಸಿಂದು ಬರ್ನಲ್ ಅಂತ ಇರ್ತಾವಲ್ಲ ಮೇಲೆ, ಗ್ಯಾಸಿಂದು ಬರ್ನಲ್ಗಳು ಬೇಗನೆ ಕಪ್ಪಾಗಿಬಿಡುತ್ತೆ, ಅದು ಚೆನ್ನಾಗಿ ಉರಿತಾ ಇರಲ್ಲ. ಅವನ್ನ ಯಾವ್ದು ರೀತಿ ವಾಶ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ತುಂಬಾ ಒಳ್ಳೆ ಟ್ರಿಕ್ ಅಂತ ಹೇಳ್ಬೋದು. ಇದು ನೋಡಿ ಫ್ರೆಂಡ್ಸ್, ಈನೋ ತೊಗೊಂಡಿದ್ದೀನಿ. ಈನೋ ಒಂದು ಪ್ಯಾಕೆಟ್ಟು ಈನೋ ತೊಗೊಂಡಿದ್ದೀನಿ. ಮತ್ತು ಇಷ್ಟು ಸೋಡಾ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಸೋಡಾ ಪುಡಿ, 1 ಟೇಬಲ್ ಸ್ಪೂನ್ ಅಥವಾ ಹಾಕ್ಬೋದು. ನಾನು ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ತದನಂತರ ಸೋಪಿನ ಪುಡಿ ತೊಗೊಂಡಿದ್ದೀನಿ. ನೀವು ಯಾವುದು ಉಪಯೋಗಿಸ್ತೀರೋ ಅದನ್ನು ತೊಗೊಳ್ಳಿ. ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದಕ್ಕೆ ನಾನು ಬರ್ನಲ್ಗಳು ಅವು ಹಾಕ್ತೀನಿ. ಹಾಕಿ ಮೇಲೆ ನಿಂಬೆಹಣ್ಣು ಎರಡು ಹೋಳು, ಎರಡು, ಒಂದು ನಿಂಬೆಹಣ್ಣು ಫುಲ್ಲು, ಒಂದು ನಿಂಬೆಹಣ್ಣು ಫುಲ್ಲು ಹಿಂಡಿ ಬಿಡ್ತೀನಿ ಫ್ರೆಂಡ್ಸ್. ಈ ಥರ ಬುರುಗ್ ಬರ್ತಿದೆ. ಬರ್ತಾ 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 ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ನಿಂಬೆಹಣ್ಣು ಹಿಂಡ್ತೀನಿ. ಅದು ಆಲ್ರೆಡಿ ನೋಡ್ತಾ ಇರ್ಬೋದು ನೀವು, ಕೊಳೆ ಸೈಡಿಗೆ ಯಾವ ರೀತಿ ಬಿಟ್ಕೊಳ್ಳುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬರ್ತಾಯಿದೆ ನೋಡಿರಿ. ಕೊಳೆ ನೋಡ್ರಿ ಯಾವ ರೀತಿ ಬರ್ತಿದೆ, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದ್ವು ನಮ್ಮ ಒಂದು. ಅದೆಲ್ಲ ಏನಾದರೂ ಮೇಲೆ ಒಲೆ ಮೇಲೆ ಏನಾದರೂ ಉಕ್ಕಿ ಅದೆಲ್ಲ ಬಿದ್ದಿರುತ್ತಲ್ಲ, ಅದು ಸೊಂದುಗಳಾಗೆಲ್ಲ ಒಕ್ಕೊಂಡು ಅದು ಕ್ಲೀನಾಗಿ ಒಲೆ ಉರಿತಿರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಒಳ್ಳೆ ಟ್ರಿಕ್ ಇದು. ನಾವು ಇದು ಸೋಡಾ ಪುಡಿ, ನಿಂಬೆಹಣ್ಣು, ಸೋಪಿನ ಪುಡಿ, ಈನು ಇದೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಇವಾಗ ನೀರು ಹಾಕ್ಬಾರ್ದು. ತನ್ನಷ್ಟಕ್ಕೆ ತಾನೇ ಅದು ನಿಂಬೆಹಣ್ಣಲ್ಲಿ ಚೆನ್ನಾಗಿ ಬಿಟ್ಕೊಳುತ್ತೆ. ಇವಾಗ ತಂತಿ ಸಹಾಯದಿಂದ, ಬ್ರಷಿಂದ ಸಹಾಯದಿಂದ ಕ್ಲೀನಾಗಿ ವಾಶ್ ಮಾಡಬೇಕು ಫ್ರೆಂಡ್ಸ್. ವಾಶ್ ಮಾಡಿದ ನಂತರ ಯಾವ ರೀತಿ ಇವಾಗ ಇರ್ತಾವಂತ ಅದು ಕ್ಲೀನಾಗಿ ಸ್ವಚ್ಛಗೆ ತೊಳಿಬೇಕು. ತೊಳೆದಾದ ನಂತರ ಯಾವ ರೀತಿ ಇರ್ತಾವಂತ ನೀವೇ ನೋಡಿ ಫ್ರೆಂಡ್ಸ್. ಈ ಮ್ಯಾಜಿಕ್ ಇದು ತುಂಬಾ ಒಳ್ಳೆ ಉಪಯುಕ್ತವಾದ ಟ್ರಿಕ್ ಇದು. ಈ ಥರ ಮಾಡಿರಿ, ಯಾವಾಗಲೂ ಇದೇ ಟ್ರಿಕ್ಕೆ ಉಪಯೋಗಿಸಿ. ನಿಮಗೆ ತುಂಬಾ ನಮಗೆ ಒಲೆ ಬರ್ನಲ್ಲು ಸ್ವಚ್ಛ ಆಗಿ ಮೊದಲ ರೀತಿ ಆಗ್ತವೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇವಾಗೆಲ್ಲ ತೊಳಿತೀವಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ. Thank you, thank.